ಇನ್ನೂ ಬರ್ನೇ ಇಲ್ವಲ್ಲವ? ಆಗ್ಲೇ ಹೋದ್ರು ಆಸ್ಪತ್ರೆಗೆ. ಎಲ್ಲ ಸೊಪ್ಪು ತಂದ? ಹ್ಞೂ ತಂದೀನಿ, ಅರ್ಧ ಮಡ್ಗೀನಿ. ಗಂಡ ಎಲ್ಲಿದ್ದದು? ಹೇಳ್ಗಿಳ್ಬಿಟ್ಟು ಅವ್ರಿಗೆ. ಏ ಹ್ಞೂ ನಾನೇ ಕೇಳನೆ. ಹೇಳ್ಬೇಡ, ಅದು ಯಾಕೆ ಬೇಕು, ನಮ್ಮಿಬ್ರಲ್ಲೇ ಇರಬೇಕು. ನಾನು ನಿನ್ಗೆ ಹೇಳ್ಬಾರ್ದು ಅಂತಿದೆ, ಏ, ನೀನೇ ಹೇಳು ಹೇಳು ಅಂದಲ್ಲೇ ಹೇಳ್ಬಿಟ್ಟೆ, ಯಾರಿಗೆ ಯಾರು ಹೇಳ್ಬಿಟ್ಟು. ಇಲ್ಲಕನ್ ಸುಮ್ಮನಿರು, ನಾನೇ ಕೇಳನೆ. ಅರ್ಧ ಮಡ್ಗಿದ್ಯಾ? ಹ್ಞೂ ಅರ್ಧ ಮಡ್ಗೀನಿ. ಇಷ್ಟೊತ್ತಲ್ಲಿ ಹೋದ್ರು ಆಸ್ಪತ್ರೆಗೆ? ಆಲೇ ಹೋದ್ರು ಆ ಥರನೇಯ. ಸರಿ, ಬಂದ ತಕ್ಷಣ ಹಾಲು ಬೇಡ, ನೀರುಳಿಕೆ ಹಾಕಿ ಕೊಟ್ಬಿಡೋದ. ಬಂದ ತಕ್ಷಣ ಬಿಸಿಲಲ್ಲಿ ಬಂದವರಲ್ಲ ಅಂತ ನೀರು ತಂದು ಕೊಡು. ನಾನು ಹೇಳ್ತೀನಿ ನೀರು ತಂದು ಕೊಡವ ಮತ್ಕೆಗೆ ಅಂತ. ಆಗ ತಂದು ಕೊಡು, ಸರಿಯಾ? ಓ ನಾನಾ? ಆಮೇಲೆ ಏನಾದ್ರು ಗೊತ್ತಾದ್ರೆ ಬಿಟ್ಟಾರವ. ನಾನು ತಂದು ಕೊಡಕ್ಕಿಲ್ಲ, ನೀನೇ ತಂದು ಕೊಡು. ಹೋಮಂತ ಆಗ್ಬಾರ್ದು ಆಗ್ಬಾರ್ದು ಅಂತ ಮಾತ್ರ ಹೇಳ್ತಿದ್ದಿ ಅಲ್ಲ, ನನ್ನ ಮೇಲೆ ಬರ್ಲಿ ಅಂತವ. ಏನು ಆಯ್ಕಿಲ್ಲ, ಯಾರಿಗೂ ಗೊತ್ತಾಯ್ಕಿಲ್ಲ, ಏನೋ ಗಟ್ಟಿ ಇಲ್ಲ ಬಿಟ್ಟವಳೆ ಅಂತ ಅನ್ಕೋತಾರೆ ಅಷ್ಟೇ. ಬಂದ ತಕ್ಷಣ ಹೇಳ್ತೀನಿ ಬಿಸಿಲಲ್ಲಿ ಬಂದವಳು ನೀರು ತಂದು ಕೊಡವ ಅಂತ. ನೀರಂಗೆ ತಂದು ಕೊಡು, ನಾನೆಲ್ಲ ಹಾಕಿ ಮಡಗಿರ್ತೀನಿ ಅಷ್ಟೇ. ಹ್ಞೂ ಆಯ್ತು ಬಿಡು. ಇನ್ನು ಈಗಲೇ ಹಾಕಿದ್ರೆ ಸರಿ, ಇನ್ನಾರು ಊರಿಗೆ ಹೋಯ್ತಾನೆ ಅಂತವಳೆ. ಊರಿಗೆ ಹೋದ್ರೆ ಇನ್ನ ಬರೋಕಾಯ್ಕಿಲ್ಲ, ಮೂರು ತಿಂಗಳು ತುಂಬಿಸ್ಕೊ ಬರ್ತಾಳೆ, ಅವಾಗ ಏನು ಮಾಡೋಕ್ಕಾಯ್ಕಿಲ್ಲ. ಹ್ಞೂ ಫೋನ್ ಮಾಡಿ ಕೇಳು ಎಲ್ಲಿದ್ದಾರೆ ಅಂತ. ಬೇಡ ಸುಮ್ಮನಿರ, ಮೇಲೆ ಡೌಟ್ ಬಂದ್ರೆ ಬಿಡ. ಆಯ್ತು, ಬಂದ್ರೇನೋ ನೋಡವ. ಓ, ಬಂದ್ರಪ್ಪ ಈಗ. ಏನಂದ್ರು ಡಾಕ್ಟ್ರು?
ಸ್ಕ್ಯಾನಿಂಗ್ ಮಾಡಿಸಿದ್ರು, ಏನಿಲ್ಲ ನಾರ್ಮಲ್ ಆಗದೆ ಎಲ್ಲ ಅಂದರು.
ಹ್ಞೂ, ಸರಿ ಸರಿ, ಹಂಗು ಕುತ್ಕೋ ರೋಜಾ, ಬಿಸ್ಲಲ್ಲಿ ಬಂದಿದ್ದಿ. ಹೋಗವ ಕೌಸಲ್ಯ, ನೀರು ತಂದು ಕೊಡೋ ಅದಕ್ಕೆ ಕುಡಿಲಿ. ಹ್ಞೂ ತಕೊಬತ್ತೀನಿ. ಕೆಲ್ಸಕ್ಕೆ ಹೋಗಿಲ್ವಾ ಮಗ?
ಇಲ್ಲ ಕಣವ, ಹೋಗ್ನಿಲ್ಲ. ಸ್ಕ್ಯಾನಿಂಗ್ ಮಾಡಿಸಿ ಅಂದಿರಲ್ಲ, ಅದಕ್ಕೆ ಕರ್ಕೋಗಿದ್ದೆ.
ಏ ಹೋಗುವ ಕೆಲ್ಸಕ್ಕೆ ನಾವು ಕರ್ಕೋದಿತ್ತಿಲ್ವಾ ಆಸ್ಪತ್ರೆಗೆ?
ಬಿಡು ಆಯಿತು, ನಾಳೆಯಿಂದ ಹೋಯ್ತೀನಂತೆ. ಸುಸ್ತಾಗದೆ ನಾನು ಇವತ್ತೋಗಿ ಮನಿಕತ್ತೀನಿ. ನೀನು ಮನಿಕ ನಡಿಲೆ, ಅವ್ವ ಅಡುಗೆ ಮಾಡ್ತಾಳಂತೆ.
ಹ್ಞೂ ಅತ್ತೆ, ನಾನು ಸೇತಿ ಮನಿಕತ್ತೀನಿ. ಏ ಕೂತ್ಕೋ ಸಿವತ್ತು, ಈಗ ತಾನೇ ಬಂದಿದ್ದಿ, ಕುತ್ಕೋ, ನೀರು ತರ್ಕೋಗಳೆ ತಾಣಿ ತಕ ಕುಡಿತೀನಿ ಬಿಡಿ. ಏ ಕೂತ್ಕೋ, ಏನೋ ಹೇಳ್ಬೇಕು. ಏನತ್ತೆ? ಅದೇ ಕಣವ, ನಿಮ್ಮ ಅವ್ವ ಫೋನ್ ಮಾಡಿತಾರ ಕರ್ಕೊಯ್ತೀನಂತ. ಪಾಪ ಅವ್ರಿಗೂ ಆಸೆ ಇರಕ್ಕಿಲ್ವಾ, ನಾನು ಬೇರೆ ಬೇಡ ಅಂದ್ಬಿಟ್ಟೆ. ಅದಕ್ಕೆ ಫೋನ್ ಮಾಡಿ ಹೇಳು ಬೋವ ನಳಿಗೆ, ಅತ್ತೆ ಹೇಳ್ತು ಕರ್ಕೋಗು ಅಂತ. ಬರ್ಲಂತೆ ನಾಳೆ ಕರ್ಕೊಯ್ತದೆ, ಒಂದು ಮೂರು ತಿಂಗಳು ತುಂಬಿಸ್ಕೊ ಬರುವಂತೆ. ಹ್ಞೂ ಸರಿ ಸರಿ ಕಣತ್ತೆ ಆಯಿತು. ಅದಕ್ಕೆ ಪಾಪ ಅವ್ರಿಗೂ ಆಸೆ ಇರಕ್ಕಿಲ್ವಾ, ಬೇಡ ಅಂದ ಅಂದ್ಬಿಟ್ಟು ನನಗೆ ಬೇಜಾರಾಗೋಯ್ತು. ಅಯ್ಯೋ ಬಿಡಿ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡಿರಿ, ನಿಮ್ಮವ್ವ ಬೇಜಾರು ಗೀಜಾರು ಮಾಡ್ಕೊಳೋದು ಅಂತ. ಇಲ್ಲ ಕಣ್ಬಿಡಿ, ಫೋನ್ ಮಾಡಿ ಹೇಳ್ತೀನಿ. ಹ್ಞೂ ಮಾಡಿ ಹೇಳ್ಬೇಕಾದ್ರೆ ಸಂದಿಕೆ ಬರಲಿ, ಊಟ ಗೀಟ ಮಾಡ್ಕೊಂಡು ಬೆಳಗ್ಗೆ ಹೋಗಿರಂತೆ. ಹ್ಞೂ ಆಯಿತು. ಅಲ್ಲಿ ಹೋದಾಗ ಅವ್ವ ಜೋಪಾನಾಗಿರ್ಬೇಕು ಆಯ್ತಾ, ಮೂರು ತಿಂಗಳ ಗಂಟ ಉಣ್ಕ ಉಣ್ಕ ಮನಿಕೋ, ಅಲ್ಲೂ ಯಾವ ಕೆಲಸನೂ ಮಾಡಬೇಡ ಆಯ್ತಾ, ಜೋಪಾನಾಗಿರ್ಬೇಕು. ಹ್ಞೂ ಆಯ್ತು ಬಿಡಿ ಅವ್ವ, ಯಾವ ಕೆಲಸನೂ ಮಾಡ್ಸಕ್ಕಿಲ್ಲಕಂತೆ. ಹ್ಞೂ ಸರಿ ಸರಿ, ನಾನೇ ಕರ್ಕೊಂಡು ಹೋಗ್ಬಿಡೋಣ ಇಲ್ಲಾಂದ್ರೆ? ಏ ಬೇಡ ಬಿಡಿ, ಅವ್ವನ್ ಬರಲ್ಲ ಕೇಳ್ತೀನಿ. ಹ್ಞೂ ಸರಿ ಸರಿ. ಇವಳು ಎತ್ತಾಗೋದ್ಲು ನೀರು ತಕ ಬಂದ್ರೆ. ಕೌಸಲ್ಯ ತಕಬವ್ವ ನೀರಾ? ಹ್ಞೂ ತತ್ತಂತ ತಡಿಯವ್ವ, ತಕಳಿ ಕುಡೀರಿ, ತಣ್ಣಗವೆ ಮಡಿಕೆಯಿಂದ ತೋಡ್ಕೊ ಬಂದೀನಿ, ಕುಡಿಯವ. ಹ್ಞೂ ಹೋಗವ, ಹೊಸಿ ಹೊತ್ತು ಮನೆಗೆ ಹೋಗು, ಅಡುಗೆ ಮಾಡ್ಬಿಟ್ಟು ಹೇಳಿಸ್ತೀನಿ. ಹ್ಞೂ ಸರಿ ಅತ್ತೆ ಆಯಿತು. ನೋಡವ ಎಷ್ಟು ಖುಷಿಯಾಗವಳೆ, ಬಸ್ರಿ ಅಂತ ಗೊತ್ತಾದಾಗಿಂದ ಮಕ್ಕಳು ಹೊಸಿ ಖುಷಿಯಲ್ಲ ಅವತ್ತಿಂದನೂ ಅರಳ್ಕೊಂಡಂಗೆ ಮಕ್ಕ. ಸುಮ್ಮನಿರ್ ನೀನು ಎಷ್ಟೊತ್ತು, ಇನ್ನು ಹತ್ತೇ ನಿಮಿಷ ನೋಡ್ಕೋ, ಖುಷಿ ಎಲ್ಲ ಮಾಯ ಆಯ್ತದೆ. ಲೋಟದಲ್ಲಿ ಮಡಗಿದಲ್ಲ ಅರ್ಧಿ ಅದೇ ತಾನೇ. ಹ್ಞೂ ಅದೇ ಸಡನ್ ಆಗಿ ಬಂದ್ಬಿಟ್ಲಲ್ಲ, ನಾನು ಹಾಕ್ ಮಾಡ್ಗದ ಅಂತಿದೆ. ಹೆಂಗೋ ಬುದ್ಧಿ ಉಪಯೋಗಿಸಿ ಹಾಕ ಬಂದಿದ್ಯಲ್ಲ ಬಿಡು. ಹ್ಞೂ ನೀನು ಹೇಳಿದಲ್ಲ ಅಲ್ಲೇ ಇತ್ತು, ಹಾಕೊಂಡ್ ತಂದೆ ನೀರೊಳಿಕೆ. ನೀನ್ ತಾನೇ ಅಷ್ಟೊತ್ತು ಮಾಡಾರ, ನಮ್ಮ ಮೇಲೇನೋ ಡೌಟ್ ಬರೀಕಿಲ್ಲ ಅಲ್ವವ? ಇಲ್ಲ ಕಣ್ ಸುಮ್ಮನಿರು, ನೀನು ಅದನ್ನೇ ಅದನ್ನೇ ಮಾತಾಡಿ ಮಾತಾಡಿ ಡೌಟ್ ಬರಂಗ್ ಮಾಡ್ಬೇಡ. ಊರಿಗೆ ಹೋಗು, ನಿಮ್ಮ ಅವ್ವನ್ ಕರಿ ಅಂತ ಹೇಳಿನಿ, ಇಲ್ಲಿಗೆ ಮುಗೀತು, ಅದ್ರ ಬಗ್ಗೆ ಮಾತಾಡ್ಬೇಡ ಇನ್ನು. ಹ್ಞೂ ಆಯ್ತು ಬಿಡು. ಅಯ್ಯಪ್ಪ ರೀ.
ರೋಜಾ, ಏನಾಯಿತು?
ಅಮ್ಮ ರೀ, ತುಂಬ ಹೊಟ್ಟೆ ನೋಯ್ತೈತೆ.
ಏನು ಹೊಟ್ಟೆ ನೋವಾ? ಏನಾಯ್ತು? ಇವಾಗ ಸಣ್ಣ ಚೆನ್ನಾಗಿದ್ದಲ್ಲ?
ಆಗ್ತಾ ಇಲ್ಲ ರೀ, ತುಂಬ ಹೊಟ್ಟೆ ನೋಯ್ತೈತೆ. ವಾ ಕೂಗ್ತಾಳೆ ಹೊಟ್ಟೆ ನೋವು ಅಂತ. ನೀರು ಇಕ್ಳಕ್ಕಾದ್ಲೇನೋ? ಎಂತ ಔಷಧಿ ಮಡಗಿದ್ದೀನಿ ಅವ್ವ. ಮತ್ತೆ ಹೆಂಗೆ ನಾನು ನನ್ನ ಎದುರ ಕಂಡ್ರೆ ಸುಮ್ಮನಾಗ್ಬಿಟ್ಟನ? ಹಂಗೊಬ್ಬಿಡವ. ನಡಿ ನೋಡದ. ಈ ಸುಮ್ ಕುಂತ್ಕೊ ಕೇಳ್ಸಿರಲ್ಲ ಹಂಗೆ. ಅಯ್ಯೋ ಸಪ್ಪಗಿರ್ನೆ, ಇಷ್ಟೊಂದು ಖುಷಿಯಾಗಿದೆಯಲ್ಲ ನೀನು, ನೋಡಿದ್ರೆ ಏನಾರು ಡೌಟ್ ಬರೋಕಿಲ್ವಾ? ಹ್ಞೂ ಆಯ್ತಾಯ್ತು. ಅಯ್ಯೋ ರೋಜಾ, ಏನಾಯ್ತವ? ಅತ್ತೆ ಹೊಟ್ಟೆ ನೋವು ಅತ್ತೆ, ಆಯ್ತೆಲ್ಲ ತಡ್ಕೊಳಕ್ಕೆ ಅತ್ತೆ. ಏನಾಯ್ತಲ್ಲ, ಈಗ ತಾನೇ ಚೆನ್ನಾಗಿದ್ಲಲ್ಲ?
ಗೊತ್ತಿಲ್ಲ ಕಣವ.
ಅದಕ್ಕೆ ಏನಾಯ್ತು ಅದಕ್ಕೆ? ಅಯ್ಯಪ್ಪ ರೀ, ಆಸ್ಪತ್ರೆಗೆ ಕರ್ಕೋಗಿ ನನ್ನ, ಆಯ್ತೆಲ್ಲ ಹೊಟ್ಟೆ ನೋವು. ಇಲ್ಲ ನಡಿ ನಡಿ, ಕರ್ಕೊಂಡು ನಡಿ ಆಸ್ಪತ್ರೆಗೆ ಮೊದಲು.
ಹ್ಞೂ ಬಾ.
ಏನಾಯ್ತಪ್ಪ, ಈಗ ತಾನೇ ಆಸ್ಪತ್ರೆಯಿಂದ ಬಂದಿ? ರೀ ನಿಮ್ದು ಅಮ್ಮಯ್ಯ ಬೇಗ ಕರ್ಕೊಂಡು ನಡೀರಿ, ಆಯ್ತಲ್ಲ ಹೊಟ್ಟೆ ನೋವು. ಅಯ್ಯಮ್ಮ. ನಡಿಲ್ಲ, ಇನ್ನು ಏನ್ ನಿಂತಿದಿ? ಅಮ್ಮ.
ಬಾ ಬಾ ಬವ್ವ ನೀನುವೆ.
ಅವ್ವ ನೀನು ಕೊಟ್ಟಿದ್ದು ಚೆನ್ನಾಗಿ ವರ್ಕ್ ಆಗದೆ. ಅವ್ವ ಆಮೇಲೆ ಆಸ್ಪತ್ರೆಗೆ ಬೇರೆ ಕರ್ಕೊಯ್ತವ್ರೆ, ಅವ್ರಿಗೆ ಗೊತ್ತಾಯ್ಕಿಲ್ವಾ ಈ ಥರ ಏನಾರು ಮಾಡಿವಿ ನಾವು ಅಂತ? ಅಷ್ಟೆಲ್ಲ ಡೌಟ್ ಬಂದು ಯಾರು ಮಾಡೋರು ಬಾಣೆ. ನಿನ್ ಕಿಸಿ ಬೇಡ, ಸಪ್ಪಗ್ ಬಾ ಬಾ ಹೋಗೋದ ಹಾಸ್ಪಿಟ್ಲಿಗೆ, ಏನೆಲ್ಲ ಡಾಕ್ಟ್ರ್ ಕೇಳ್ಕೊಳ್ಳೋದ. ಯಾಕಮ್ಮ ಏನಾಯ್ತು?
ತುಂಬ ಹೊಟ್ಟೆ ನೋವಂತೆ ಡಾಕ್ಟ್ರೆ, ಈಗ ತಾನೇ ತೋರ್ಸ್ಕೊ ಹೋಗಿದ್ವಲ್ಲ.
ಹಾ ಏನಾಯ್ತು, ಹೊಟ್ಟೆ ನೋವಾ? ಹ್ಞೂ ಡಾಕ್ಟ್ರೆ, ತುಂಬ ಹೊಟ್ಟೆ ನೋಯ್ತೈತಿ. ಸರಿ ಸರಿ, ನೀವೆಲ್ಲ ಹೊರಗಡೆ ಇರಿ. ಏನಾಯ್ತಮ್ಮ, ಯಾವಾಗ ಹಿಂಗೆ ಹೊಟ್ಟೆ ನೋವಾಯ್ತು? ಇವತ್ತೇ ಸ್ಕ್ಯಾನಿಂಗ್ ಮಾಡಿಸ್ಕೊಂಡೆಲ್ಲ ನಾರ್ಮಲ್ ಅಂತ ಹೇಳಿದ್ರಲ್ಲ ಡಾಕ್ಟ್ರು, ಹೋಗಿದ್ದ ಮನೆಗೆ. ಸುತ್ತ ಕೂತ್ಬಿಟ್ಟು ನೀರು ಕುಡಿದ್ಬಿಟ್ಟು ಒಂದು ಹತ್ತು ನಿಮಿಷ ಮನಿಕಂಡೆ ಅಷ್ಟೇ, ಇದ್ದಕ್ಕಿದ್ದಂಗೆ ಹೊಟ್ಟೆ ನೋವು ಶುರುವಾಗಾಯ್ತು. ಹೌದಾ? ಓ I'm so sorry ಮಾ, ನಿನಗೆ ಮಿಸ್ಕ್ಯಾರೇಜ್ ಆಗ್ಬಿಟ್ಟಿದೆ. ಹಂಗಂದ್ರೆ ಮೇಡಮ್ ಏನು, ನಿಮಗೆ ಅಬಾರ್ಷನ್ ಆಗ್ಬಿಟ್ಟಿದೆ. ಏನ್ ಡಾಕ್ಟ್ರೆ ಹಿಂಗೆ ಹೇಳ್ತಿದ್ದೀರಿ? ಬೆಳಿಗ್ಗೆ ತಾನೇ ಸ್ಕ್ಯಾನಿಂಗ್ ಮಾಡಿಸಿ ಚೆನ್ನಾಗಿವ್ನಿ ಅಂತಂದಲ್ಲ, ಏನು ತೊಂದರೆ ಇಲ್ಲ, ನಾರ್ಮಲ್ ಆಗೈತೆ ಅಂದ್ರೆ. ಅವಾಗ ಏನಿಲ್ಲಮ್ಮ, ಏನು ಮಾಡೋಕ್ಕಾಗುತ್ತೆ, ಒಂದೊಂದ್ಸಲ ಹಿಂಗಾಗುತ್ತೆ, ಏನು ತಲೆ ಕೆಡ್ಸ್ಕೋಬೇಡಿ, ಮತ್ತೆ ಆಗುತ್ತೆ ಬಿಡಿ. ತುಂಬಾ ಆಸೆ ಇಟ್ಕೊಂಡಿದ್ದೆ ಡಾಕ್ಟ್ರೇ, ಹಿಂಗಾಗೋಯ್ತಲ್ಲ, ಎಲ್ಲಾರ್ಗು ಹೆಂಗ್ ಮಕ್ಕ ತೋರ್ಸ ನಾನು, ನನ್ನ ಗಂಡ ಎಷ್ಟು ಆಸೆ ಆಗಿದ್ದ. ಅಳ್ಬೇಡಿ ಅಮ್ಮ, ಏನಾಗಲ್ಲ ಬಿಡಿ, ಇದೆಲ್ಲ ಕಾಮನ್ ಅಲ್ವಾ, ಕೆಲವೊಬ್ರಿಗೆ ಹಿಂಗಾಗುತ್ತೆ. ಎಷ್ಟು ಹುಷಾರಾಗಿದ್ದೆ ಗೊತ್ತಾ ನಾನು, ನೀವು ಹೇಳ್ದಾಗಿಂದ ಒಂದು ಅಜ್ಜನೂ ಜೋರಾಗಿ ಮಡಗ್ತಿತ್ತಿಲ್ಲ, ಆ ದೇವರು ನಂಗೆ ಮೋಸ ಮಾಡ್ಬಿಟ್ಟು. ಏನಾಗಲ್ಲ ಸುಮ್ಮನೆ ರೀ ಮತ್ತೆ ಆಗುತ್ತೆ, ಏನು ಗರ್ಭಕೋಶನ ಹೋಗಿರೋ ಥರ ಆಡ್ತಿದ್ದೀರಲ್ಲ, ತೊಂದರೆ ಇಲ್ಲ ಬಿಡಿ.
ಮೇಡಮ್ ಏನಾಯಿತು?
ನಿಮ್ಮ ಹೆಂಡತಿಗೆ ನೀವೇ ಸಮಾಧಾನ ಮಾಡಬೇಕು, ಅವ್ರಿಗೆ ಅಬಾರ್ಷನ್ ಆಗ್ಬಿಟ್ಟಿದೆ.
ಹಾಂ, ಇದೇನು ಹಿಂಗೆ ಹೇಳ್ತಿದ್ದೀರಾ? ಯಾಕೆ ಡಾಕ್ಟ್ರೆ ಹಿಂಗೆ ಹೇಳ್ತಿದ್ದೀರಾ? ಬೆಳಿಗ್ಗೆ ತಾನೇ ಏನು ತೊಂದರೆ ಇಲ್ಲ ಅಂದ್ರಿ.
ಏನಾಗಲ್ಲ ಬಿಡಿ, ಮತ್ತೆ ಆಗುತ್ತಂತೆ, ಯಾಕೆ ಇಷ್ಟೊಂದು ಇದಾಗ್ತಿದ್ದೀರಾ ರೀ? ಅಯ್ಯೋ ರೋಜಾ, ನಿನ್ಗೆ ಹಿಂಗೆ ಆಗ್ಬಾರ್ದಿತ್ತು ಕಣವ, ದೇವ್ರಿಗೆ ಮಾಡ್ಬಿಟ್ಟಲ್ಲ, ಅದಕ್ಕೆ ಬೇಜಾರು ಮಾಡ್ಕೋಬೇಡಿ ಅದಕ್ಕೆ.
ಅಯ್ಯೋ ಇದೇನು ಹಿಂಗೆ ಹೇಳ್ತೀರಾ ಡಾಕ್ಟ್ರೆ? ನಮ್ಮ ಮನೆಯವರೆಲ್ಲ ಎಷ್ಟು ಆಸೆ ಆಗಿದ್ದೋ.
ನೋಡಿ ಇದು ಹಾಸ್ಪಿಟಲ್, ಸುಮ್ಮನೆ ಹತ್ತು ಕರೆದು ರಂಪ ಮಾಡಬೇಡಿ, ಏನಾಗಲ್ಲ, ಸಮಾಧಾನ ಮಾಡ್ಕೊಳ್ಳಿ. ಬನ್ನಿ ನೀವು ನನ್ನ ಜೊತೆ. ಅತ್ತೆ ನೋಡಿ ಅತ್ತೆ, ಎಂತ ಪಾಪಿ ನಾನು. ಬಿಡವ, ಬೇಜಾರು ಮಾಡ್ಕೋಬೇಡಿ, ನೀ ಏನ್ ಮಾಡಿ ಆಗಿದ್ದಾಗೋಯ್ತು, ಆಯ್ತದಂತೆ ಬಿಡು, ಏನೇ ಏನ್ ಮಾಡಿ ಬೇಜಾರು ಮಾಡ್ಕೋಬೇಡಿ ಬಿಡಿ. ಅದಕ್ಕೆ ಹೆಂಗ್ ಬೇಜಾರು ಮಾಡ್ಕೊಳ್ದೆ ಇರಾನೆ.
ಎಷ್ಟು ಆಸೆ ಆಗಿದ್ರಿ ನೀವೆಲ್ಲವ, ನಿಮ್ಮ ಆಸೆ ಎಲ್ಲ ನಿರಾಸೆ ಮಾಡ್ಬಿಟ್ಟೆ, ಎಂತ ಪಾಪಿ ನಾನು. ಸುಮ್ಮನಿರು, ನೀನೇನು ಮಾಡಿ ನೀನೇನು ಮಾಡಿಯವ, ಸುಮ್ಮನಿರು, ಎಲ್ಲ ದೇವರಾಟ, ಬೇಜಾರು ಮಾಡ್ಕೋಬೇಡ ಬಿಡು, ಆಯ್ತದಂತೆ. ಹಲೋ.
ಅತ್ತೆ ನಾನು.
ಹ್ಞೂ ಹೇಳಿ, ಚೆನ್ನಾಗಿದ್ದಾಳೆ ರೋಜಾ?
ಅತ್ತೆ ಅದು ರೋಜಂಗೆ ಅಬಾರ್ಷನ್ ಆಗೋಯ್ತು.
ಹಾ, ಇದನ್ನ ಹೇಳಿ ಅಂದ್ರೆ ಹಿಂಗೆ ಹೇಳ್ತಾ ಇದೀರಿ? ಈ ಯಾವಾಗ?
ಈಗ ಕಣತ್ತೆ.
ಅಯ್ಯೋ ಯಾಕಪ್ಪ ಹಿಂಗಾಯ್ತು ನನ್ನ ಮಗಳಿಗೆ? ಒಂದು ಇರ್ವೇಗೂ ನೋವು ಮಾಡ್ದಾಳಲ್ಲ. ಎಲ್ಲಿದ್ರಿ ಈಗ?
ಆಸ್ಪತ್ರೆಲಿವಿ.
ಬರ್ತೀನಿ ರೀ ಅಲ್ಲಿಗೆ.
ಬೇಡ ಬಿಡಿ, ಇಲ್ಲಿ ಯಾಕೆ ಬಂದಿರಿ?
ರೀ ರೀ ಬರ್ತೀವಿ. ಅಯ್ಯೋ ದೇವ್ರೆ, ಯಾಕಪ್ಪ ಹಿಂಗೆ ಮಾಡ್ದೆ? ಕೊಟ್ಬಿಟ್ಟು ಕಿತ್ಕತಿಯಲ್ಲ, ಯಾಕೆ ಕೊಟ್ಟೆ? ನನ್ನ ಮಗ ಅದು ಎಷ್ಟು ಬೇಜಾರು ಮಾಡ್ಕೊಂಡಿದ್ದದು. ಯಾಕ್ಲೆ ಏನಾಯ್ತು ಸಪ್ಕಿದೆಯಲ್ಲ? ಅತ್ತೆ ರೋಜಂಗ ಬಸನಾಗ್ಬಿಟ್ಟಿದಂತೆ. ವಾ ಯಾವಾಗ? ಥೂ ನೋಡಿ ಹಂಗಾಯ್ತು ಮತ್ತೆ. ಥೂ ತರಿಕೆ ಹಿಂಗಾಗೋಯ್ತಲ್ಲ. ಯಾರು ಹೇಳಿದ್ರು? ಏನ್ರೆ ಫೋನ್ ಮಾಡಿದ್ರು, ಹಾಸ್ಪಿಟ್ಲಿಗೆ ಹೋಯ್ತಾನೆ. ನಡಿ ನಾನು ಬರ್ತೀನಿ, ಬನ್ನಿ ಇಲ್ಲಿಗೆ ಕರ್ಕೊ ಬರೋದ. ಹ್ಞೂ ನಡಿ ನಡಿ. ಇನ್ನೇನ್ರಪ್ಪ ನೋಡಿ ಮತ್ತೆ ಹಂಗಾಗ್ಬಿಟ್ಟದೆ ನಮ್ಮ ಹೆಣ್ಗೆ. ಹೋಯ್ತಾವೆ ಹಾಸ್ಪಿಟ್ಲಿಗೆ ಕರ್ಕೊಬತ್ತೀವಿ ಮನೆಗೆ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.